ದೇವರದು.
ಹ್ಮ್ ಅದಕ್ಕೆ ನಾಲ್ಕು ಕೈ ಬರುತ್ತೆ. ಹ್ಮ್ ನಾಲ್ಕು.
ನುಗ್ಗುತ್ತು
ಅದಂದಿದ್ದರು. ಇವಾಗ ಇದನ್ನು ಕಾಪಾಡಕ್ ಬರುತ್ತೆ. ಯಾರನ್ನ ತಿಂತಾರದು?
ಪ್ರಾಣಿಗಳನ್ನ.
ಪ್ರಾಣಿನ?
ನೀರೊಳಗಡೆ ಇರೋ ಪ್ರಾಣಿಗಳನ್ನ.
ಪ್ರಾಣಿನ ಕರ್ಕೊಂಡು.
ಫಸ್ಟ್ ನಾನೇ ನೋಡಿಲ್ಲ. ಅಮ್ಮ ನಾನು ಬಂದೆ, thank you Sam. ಅಮ್ಮ ನನ್ನದು ಒಂದನೇ ಲೈಕ್ ಡನ್, thank you ಅಮ್ಮ. ಇದಕ್ಕಿಂತ ಹಾಗೆ ಹಾಗೆ ಲೈವ್ ಎಂಡ್ ಮಾಡಿದ್ರೆ ಲೈ ಸುಮ್ಮನಿರ. ಹೇ
ಮಮ್ಮಿ ಸ್ವಲ್ಪ ಮುಂದೆ.
ಅಮ್ಮ ನೀವು live. Hi Nanjundi Nanjundi brother, hi, welcome. ಲೈವ್ಗೆ ಬಂದಿದ್ದಕ್ಕೆ thank you. ಲೈವ್ಗೆ like ಕೊಡಿ. ಹೇಗಿದ್ದೀರಾ? ಕಾಫಿ ಊಟ ಎಲ್ಲ ಆಯ್ತಾ? Thank you Sam, thank you so much. Ashok bro hi. ಆಯಿತು ಆಯಿತು you, what is that ಆಯಿತು ಯು? ಯಾವ ಊರು ನಿಮ್ಮದು? ಕೋಲಾರ ನಮ್ಮದು. ನಿಮ್ದು ಯಾವ ಊರು Nanju brother, Nanjunda brother? Thank you ಲೈವ್ಗೆ join ಆಗಿದ್ದಕ್ಕೆ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಎಲ್ಲರೂ ಲೈಕ್ ಕೊಡಿ. ಹೈಡ್ರಲ್ಲಿ ಟ್ವೆಲ್ ಮೆಂಬರ್ಸ್ ಇದ್ದೀರಾ, ಬಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ನನಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಆಗುತ್ತೆ. ಮೆಸೇಜ್ ಒಂದು ಹಾಕಿರಿ, ನಾನು ನಿಮ್ಮ ವಿಡಿಯೋ ನೋಡಿ ಕಮೆಂಟ್ ರಿಟರ್ನ್ ಮಾಡ್ತೇನೆ. Thank you so much. ಯಾರು ಓದುತ್ತೀರಾ ಅಮ್ಮ? ಇಲ್ಲ ಸ್ಯಾಮ್, ಓದಿರ್ತೀನಿ, ಅದೇ ನೆಟ್ವರ್ಕ್ ಇಶ್ಯೂಯಿಂದ ನಿನಗೆ ಕೇಳಿಸ್ತಿರಲ್ಲ. ಇಲ್ಲಾಂದರೆ ನಾನು ನಾನಷ್ಟು ನಾನು ಓದ್ಕೊಂಡಿರ್ತೀನಿ ಅಷ್ಟೇ. ತುಂಬ ದೊಡ್ಡ ಮೆಸೇಜ್ ಇರ್ತಾರ ಒಂದೊಂದು, ಅದೆಲ್ಲ ನಾನು ಫುಲ್ ಓದಲ್ಲ, ನಾನಷ್ಟು ನಾನು ಓದ್ಕೊಂಡು ನಿನಗೆ ರಿಪ್ಲೈ ಮಾಡಿರ್ತೇನೆ.
ಹೈಡಲ್ಲಿ ಟೆನ್ ಮೆಂಬರ್ಸ್ ಇದ್ದೀರಾ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಬರುತ್ತೆ. ಎಲ್ಲಾರ್ದು ಊಟ ಆಯ್ತಾ? ಎಲ್ಲ ಹೋದರು. ಯಾವ ನೀವು ಊರು ನಿಮ್ಮದು? ಹೇಳಿದ್ನೆಲ್ಲ, ಕೋಲಾರ ನಮ್ಮದು. ನಿಮ್ದು ಯಾವ ಊರು ನಂಜುಂಡ ಬ್ರದರ್? ಅಮ್ಮ ನಾನು ಬಂದೆ. Thank you Sam, thank you, thank you so much Sam. ಓಂ ನಮೋ ಭಗವತೆ ವಾಸುದೇವಾಯ.
ಮಮ್ಮಿ, ಅದು G.
Thank you. Hi Satish brother, welcome. ಊಟ ಆಯಿತು, ನಿಮ್ದಾಯ್ತಾ? ನಿನ್ನೆ ಯಾಕೆ ಬಂದು ಹಂಗೆ ಹೋಗ್ಬಿಟ್ಟು?
ವಿಷ್ಣು ದೇವರು. ಇದು ಕೊಡು ವಿಷ್ಣು ದೇವರು.
ಅವ ನಾನು ಬಂದೆ. Thank you Sam, thank you so much.
ಇದು ಕೊಡು.
No, ಏನು ನೋ? ಊಟ ಆಗ್ಲಿಲ್ವಾ? ಓಕೆ ಓಕೆ, ಸ್ವಲ್ಪ ವರ್ಕ್ ಇತ್ತು. ಹೌದಾ? ಓಕೆ, ವರ್ಕ್ ಎಲ್ಲ ಮುಗೀತಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಸತೀಶ್ ಅವರೇ, ಲೈವ್ಗೆ ಒಂದು ಲೈಕ್ ಕೊಡಿ. ಯಾವ ಊರು ನಿಮ್ಮದು ಸತೀಶ್ ಬ್ರೋ? ಅಮ್ಮ ನಾನು ಬಂದೆ. Thank you Sam.
ಓಂ ಭಗವತೆ ವಾಸುದೇವಾಯ.
ಓಂ ನಮೋ ಚತು, ನೀನು ಹೇಳು.
ಹ್ಮ್?
ಓಂ ನಮೋ ಭಗವತೆ ವಾಸುದೇವಾಯ. ಹಾಂ, Raichur. Okay okay, thank you Sam, thank you so much.
Om ಭಗವದೇವೋ Maheshwara.
ರಾಯಚೂರಲ್ಲಿ ಏನು famous? Virupaksha Veeru, hi, welcome. Super ಮುದ್ದು ಕಂದ, ನಿನಗೆ ದೇವರು ಒಳ್ಳೆಯದು ಮಾಡಲಿ. ನಮ್ಮದು ತುಮಕೂರು. ಊಟ ಮಾಡಿದ್ರ ಮಗಳೇ? ನಮ್ಮದು ಹೋಟೆಲ್ ಉತ್ತಮ ಉದ್ಯಮ ಮಗಳೇ. ಹೌದಾ? Okay okay, thank you sir ಲೈವ್ಗೆ join ಆಗಿದ್ದಕ್ಕೆ. ಹೇಗಿದ್ದೀರಾ? ನಮ್ಮದು ಕೋಲಾರ್. Thank you. ಹಾಂ, ಜೈ ಮಾತಾಕಿ ಮಮ್ಮಿ. ಏಯ್ ಸ್ಯಾಮ್ ತರ್ಲೆ. ಹ್ಞೂ, ರೈಸ್ ಕಾಟನ್ ಸೂಪರ್ ಮುದ್ದು ಮಗಳೇ. Thank you sir, Veeru sir, thank you so much ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯ್ತಾ ನಿಮ್ಮದು? ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ Veeru brother, Veeru sir, thank you. ಮಗಳೇ ಅಂತ ಬಾಯಿ ತುಂಬ ಕರಿತಿದ್ದೀರಾ, thank you so much. ಓಂ ನಮೋ ಭಗವತೆ ವಾಸುದೇವಾಯ. ಅಮ್ಮ ಒಂದು ಸಲ ತಮಾಷೆ ಮಾಡ್ತೀನಿ ನಮ್ಮ ಅಂದರೆ ಸಂತೋಷ ಅಮ್ಮ. ಓಕೆ ಓಕೆ, ನಮ್ಮದು ಹೋಟೆಲ್ ಉದ್ಯಮ ಮತ್ತು ಹಾಂ ಗೊತ್ತಾಯ್ತು, ಹೇಳಿದ್ರಲ್ಲ. Thank you, thank you sir.
ಏನ್ ಸೌಂಡ್ ಅದು? ಏನ್ ಸೌಂಡ್? ಪಟಾಕಿ ಸೌಂಡ್ ಅನ್ಸುತ್ತೆ. Thank you Satish bro. Veeru ಬ್ರ ವೀರು ಸರ್ ಇದ್ದೀರಾ? ರಾಯಚೂರು ಸತೀಶ್ ಅವರೇ, ಏನು ಊಟ ನಿಮ್ಮದು? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಡಿ. Thank you Sam. ಓಂ ನಮೋ ಭಗವತೆ ವಾಸುದೇವಾಯ.
ಇದೆ ಇಲ್ಲಿ ಇದೆ.
ಅಮ್ಮ, ಎಲ್ಲ ಐಡಿಯಿಂದ ಲೈಕ್ಸ್ ಕೊಟ್ಟಿದ್ದೀನಿ ಅಮ್ಮ. Thank you Sam, thank you so much. Kaju welcome ಅಮ್ಮ. ಎಲ್ಲ ಐಡಿಯಿಂದ ಸಪೋರ್ಟ್ ಮಾಡಿದ್ದೀನಿ ಅಮ್ಮ. Thank you so much Sam. Video ಕೂಡ ನೋಡು. Thank you Satish. Busy ಯಾಕೆ? ನಾನಾ ನೀವಾ ಬ್ಯುಸಿ? ನೀವೇ ಬ್ಯುಸಿ ಯಾವಾಗ್ಲೂ. Thank you Kaju, ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ, ಲೈಕ್ ಕೊಟ್ಟಿದ್ದಕ್ಕೆ. ಐಡಿಯಿಂದ ನೀವು ಹಾಕಿ ಹಾಕಿದಂತೆ ಈಗ ರೀಸೆಂಟ್ ವಿಡಿಯೋಗಳೆಲ್ಲ ಪೂರ್ತಿ ನೋಡ್ತೀನಿ ಅಮ್ಮ. Thank you Sam. ತುಂಬ ಕ್ಯಾಲೆಂಡರ್ ತಿರುಗಿಸು. ಹೋಯ್ ಏಯ್, ಆ ಕ್ಯಾಲೆಂಡರ್ ತಿರುಗಿಸು.
ಹ್ಮ್.
Thank you Sam.
ಯಾಕೆ?
ಇದು ಇದು ಅದಲ್ಲ, ಇದು
ಯಾವುದು?
ಇಲ್ಲಿ ನೋಡು. Look at my hand. Chintan like ಕೊಡು ಚಿಂತನ್, ಲೈಕ್ ಲೈಕ್. ಮತ್ತೆ ಏನಾಯ್ತು ನೋಡೋಣ. ಇರು, ಅದು ಓಪನ್ ಮಾಡಿದ್ ನೋಡಿದ್ರಲ್ಲ.
ಸರಿ, ಓಕೆ ಮಾ, bye bye, good night, good night Sam, thank you so much ಲೈವ್ಗೆ join ಆಗಿದ್ದಕ್ಕೆ. ಚಿಂತನ್ ಲೈಕ್ ಕೊಡು. ಕಾಜು ಇದ್ದೀರಾ? ಬಾಯ್ ಅಕ್ಕ, ಹೋಗ್ಬೇಕು. Okay, bye bye Chintan. Okay, ಹುಷಾರು, ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್. ಏನು ಸ್ಪೆಷಲ್ ಅಕ್ಕ? ಸ್ಪೆಷಲ್ ಎಂತ, ಅನ್ನ ಸಾಂಬಾರು ಅಷ್ಟೇ. ಯಾರೋ ಬಂದ್ರು ನೋಡು ಅಪ್ಪ ತಂದೆ. ಹಾಯ್ ಪಿರಿ ಬ್ರದರ್, welcome. Lakshminarayana Gowda ಅವರೇ ಬರುತ್ತೆ. ಚಂದ್ರನೇ ಕಾಣಿಸ್ತಾ ಇಲ್ಲ ಮೊನ್ನೆ. Thank you. Do double tap on a screen. ಮಾಡಿ ಅಕ್ಕ, ಇದೀನಿ ಬ್ಯಾಕ್ನಲ್ಲಿ. ಓಕೆ ಓಕೆ, ಅವ್ರು ಹೋದ್ರು ಅನ್ಸುತ್ತೆ ಬಿಡು ಚಿಂತನ್. ಮಲ್ಕೋ ಹೋಗೋ ಟೈಮ್ ಆಯ್ತು. ತಂಪು ತಂಗಾಳಿಯು ತಂದನ ಹಾಡಿತು ಕೇಳೋಕೆ ನಾ ಹೋದರೆ ನಿನ್ನದೇ ಒಂದು ಸುಂದರ ಲೋಕವಿದೆ, ಅಲ್ಲಿ ನೂರಾರು ಹೂಗಳ ರಾಶಿ ಇದೆ. ಇನ್ನೊಂದು ಸುಂದರ ಲೋಕವಿದೆ, ಅಲ್ಲಿ ತೇರಿಂದ ನಿನ್ನ ಚಂದೊಲಿವೆನ್ನು ನೀನು.
ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನೆಲ್ಲ ಹೊಗಳಲು ನನ್ನ ಪುರುಷ ಸಾಲದು. ಕಣ್ಕಿತ್ತಾಗ್ದ. ಹ್ಮ್ ನೋಡಿಲ್ಲ.
ನೋಡ್ದೆ.
ನೀನು ಹೆಜ್ಜೆಯಲ್ಲಿಟ್ಟರೆಲ್ಲಾನು ತಾನಾಗಿ ಹೂವಾಗಿ ನಗಬೇಕು.
ಮಮ್ಮಿ, ಅಕ್ಕನ್ ಕಿತ್ತಾಕಿರೋದು ನಂದಕ್ಕೂ.
ಶರತ್ ಹಾಯ್. ಏ, ಯಾಕೆ ನೀವು ನಿನ್ನೆ ಕೂಡ ಬಂದು ಹಂಗೆ ಹೋಗಿದ್ದು, ಮಾತಾಡ್ಸ್ತೀರಾ?
ಹ್ಞೂ, ಅಕ್ಕನ್.
ಹೋಗಿದೆ ಚಾರ್ಜರ್ ನೀಟಾಗಿ ಎತ್ತಿಡು. ಶರತ್ ಬ್ರದರ್ ಲೈವ್ಗೆ ಲೈಕ್ ಕೊಡಿ. ಶರತ್ ಶರತ್ ಲೈಕ್ ಕೊಡು, ಲೈಕ್ ಕೊಡಿ. ಸಾರಿ. ಓಂ ನಮೋ ಭಗವತೆ
ವಾಸುದೇವಾಯ ನಮಃ.
ನಮಃ ಇಲ್ಲ ಅಷ್ಟೇ. ಓಂ ನಮೋ ಭಗವತೆ ವಾಸುದೇವಾಯ.
ಓಂ.
ಓಂ ನಮೋ ಭಗವತೆ ವಾಸುದೇವಾಯ. ನೋಡ್ಕೊಂಡು ಹೋಗಿರೋದು. ಏನ್ ಸ್ಪೆಷಲ್ ಇವತ್ತು ನಿಮ್ಮ ಮನೇಲಿ ಊಟಕ್ಕೆ? ಅಪ್ಪು ಸುಮ್ಮನೆ ಇರು ಚದು. ಅಯ್ಯ ಬಾ.
ಫೋರ್ಟಿ ಒನ್.
ಆ ರಾಕ್ಷಸನ ಶಕ್ತಿ ಏನಾಗುತ್ತೆ?
Allen and Sujoy here, yeah yeah <laughs> welcome. How are you both? ಜಾಸ್ತಿ ಜಾಸ್ತಿ ಅಸುರರು ಅಸುರರು ಅಂದ್ರೆ ರಾಕ್ಷಸರು ಅಂತ.
ಇವರೆಲ್ಲ.
ಏನಾಯ್ತು ಅಕ್ಕ? ಅದೇ ಅದೆಂಥದ್ದು ನರಸಿಂಹ ಮೂವಿ ಬಂದಿದ್ದಲ್ಲ ಇವಾಗ, ಏನದು ಮಹಾ ಅವತಾರ್ ನರಸಿಂಹ, ಆ ಮೂವಿ ನೋಡ್ತಾ ಇದ್ದಾರೆ. ಚಂದಿರ ತನ್
ಮಮ್ಮಿ, ಋಷಿ.
ನೀನ್ ಸ್ವಲ್ಪ ಹೊತ್ತಿರು, ನೀನು ಕೂಡ ಹೋಗ್ತೀಯ ಮೇಲೆ.
ಏಯ್ ಕೇಳ್ದೆ ಅಕ್ಕ, ನಾನೇನ್ ಕೇಳ್ದೆ?
ನಿಮ್ಮ ತಮ್ಮ ಜೊತೆ ನೀನು ಕೂಡ ಹೋಗ್ತೀಯ ಮೇಲೆ, ಸರಿನಾ?
ಕಾರ್ಟೂನ್ಸ್ ಅಲ್ವಾ? ಹಾ ಅದನ್ನೇ ಹೇಳಿದ್ದು.
ಮುದ್ದು ಪಾಪ.
ಈಗ ಮಾಡಿ.
ನೀನನ್ನು ಗ್ಯಾಸ್ ಅನ್ನಪ್ಪ, ನೀನು ಅನ್ಬಿಟ್ಟೆ ಅನ್ನಪ್ಪ. ಗ್ಯಾಸು ಗ್ಯಾಸ್ ಅನ್ನು ಗ್ಯಾಸು ಗ್ಯಾಸ್ ಅನ್ನು ನಾನು ಅಂತೀನಿ. ಹಾ, ನಾನು ಬೇರೆ ಹೇಳ್ತಾರೆ, ನೀನ್ ಬೇರೆ, ನಾನು ಬೇರೆ. ಪೋ. ಗ್ಯಾಸ್ ಅನ್ನ.
Hi Mamata sister.
ಹೋಗ್ಲಿ, ಫ್ರಿಜ್ ಅನ್ನು.
ಏಯ್, ಸುಮ್ಮನೆ ಇರು.
ಅಲ್ಲ, ಫ್ರಿಜ್ ಅನ್ನು, ಫ್ರಿಜ್ ಅನ್ನ, ಫ್ರಿಜ್ ಅನ್ನು, ಅಣ್ಣ, ಫ್ರಿಜ್ ಅನ್ನು, ಅಣ್ಣ, ಫ್ರಿಜ್ ಅನ್ನು, ಅಣ್ಣ, ಫ್ರಿಜ್ ಅನ್ನು.
ಅಲ್ಲ, ಫ್ರಿಡ್ಜ್ ಅನ್ನು ಹೋಗ್ಲಿ. ಅಲ್ಲ, ಫ್ರಿಡ್ಜ್ ಅನ್ನು, ಫ್ರಿಡ್ಜ್.
ಏನು?
ಕಪ್ಪು. ಸಿ ಎಸ್ ಕೆ ಚಿಪ್ಪು.
ಅನ್ನು.
ಸಿ ಎಸ್ ಕೆ.
ನೀ ಅಷ್ಟೇ.
ಒಮ್ಮೆ ಆಸೆ
ಕೋಲ್ ಎತ್ಕೊಂಬಂದು ಹೇಳ್ತೀನಿ ಇರು.
ಏನು?
ಏನ್ ಆಸೆ ಬಿಸಿ ಅನ್ನಲ್ಲ, ಆಸೆ ಬಿಸಿ ಇದ್ರ ಮೇಲೆ, ಏ ಇದ್ರ ಮೇಲೆ, ಇದ್ರ ಮೇಲೆ.
ಅಮುಕ್ ಚೂಟು ಹೊರ್ಟೋಯ್ತು.
ಆ ಕರ್ಚಿಫ್ ಎತ್ತಿ ಮೂಗೊರ್ಸೋದು. ಅಮ್ಮು, ಎದ್ದು ಕುತ್ಕೋ. ಜರ್ಗಿನ್ನ, ಏ ಜರ್ಗೋ.
ಅಣ್ಣ ತೆರುಗು, ನಾನು ಮಲ್ಕೊಂಡು ಕಬಡ್ಡಿ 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 ಕಾ ಕಬಡ್ಡಿ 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 ಕಾ ಕಬಡ್ಡಿ ಕಬಡ್ಡಿ ಕಾ.
ಅಲ್ಲಿ ನೋಡು ಫಸ್ಟು.
ಹ್ಮ್ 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 ಹ್ಮ್.
ಏ ತಿಕ್ಕಲ್ ಆಡ್ಬಿಡತ್ತೀನಿ. ಹಾಲು. ನಾನು ಮಲಗ್ತೀನಿ ಅಮ್ಮು, ನಡಿ. ನಾನು ಹಾಲು ಕುಡ್ದಿದ್ದಾಯ್ತು, ಮಲಗಕ್ ಹೋಗ್ತಾ ಇದ್ದೀನಿ.
ಅಂಕುಳ.
ನಡಿ.
ಹ್ಮ್.
ಸರಿ, ನೋಡ್ಕೊಂಡಿರು, ಪಪ್ಪ ಬಂದಾಗ ಬಾಗ್ಲು ತೆಗಿ. ಬೈದ್ರೆ ಬೈಸ್ಕೊ. ಬಂದ ನಿತ್ವಿ.
ತಗೋ. ಹ್ಮ್. ಅದು R C B R C B C cup. Batting Virat Kohli bat, Virat Kohli ball, Virat Kohli bat ಒಬ್ರ, R C B C cup ಬ್ರಾ.